8ನೇ ತರಗತಿ ಗಣಿತ ಅಧ್ಯಾಯ 5 ವರ್ಗಗಳು ಮತ್ತು ವರ್ಗಮೂಲಗಳು. ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋ ತರಗತಿಗಳಲ್ಲಿ ನೀವು ಒಂದು ಸಂಖ್ಯೆಯ ವರ್ಗವನ್ನು ಕಂಡುಹಿಡಿಯುವುದು, ಅದೇ ರೀತಿ ವರ್ಗ ಸಂಖ್ಯೆಯ ಗುಣಲಕ್ಷಣಗಳನ್ನು ಕಲಿಯುವುದು, ಈ ಎಲ್ಲ ಅಂಶಗಳನ್ನು ಕಲ್ತಿದ್ದೀರಿ. ಇಂದಿನ ಈ ವಿಡಿಯೋ ತರಗತಿಯಲ್ಲಿ ನೀವು ವರ್ಗಮೂಲವನ್ನು ಕಂಡುಹಿಡಿಯುವುದು ಇದರ ಬಗ್ಗೆ ಅಭ್ಯಾಸ ಮಾಡಲಿಕ್ಕಿದ್ದೀರಿ. ವರ್ಗಮೂಲವನ್ನು ಕಂಡುಹಿಡಿಯುವುದು ವರ್ಗವನ್ನು ಕಂಡುಹಿಡಿಯುವ ವಿಧಾನದ ವಿಲೋಮವಾಗಿದೆ. ವರ್ಗಮೂಲವನ್ನು ಕಂಡುಹಿಡಿಯುವುದು ವರ್ಗವನ್ನು ಕಂಡುಹಿಡಿಯುವ ವಿಧಾನದ ವಿಲೋಮವಾಗಿದೆ. ಈ ಪಟ್ಟಿಯನ್ನೊಮ್ಮೆ ಗಮನಿಸಿ. ಇದು ವರ್ಗಮೂಲ 1, ಅದರ ಬೆಲೆ 1. ಯಾಕೆಂದರೆ 1ರ ವರ್ಗ 1, ಆದ ಕಾರಣ 1ರ ವರ್ಗಮೂಲ 1. ಎರಡನೇ ಉದಾಹರಣೆ ಗಮನಿಸಿ. ವರ್ಗಮೂಲ 4, ಇದನ್ನು ಓದುವುದು ವರ್ಗಮೂಲ 4 ಅಂತ. ವರ್ಗಮೂಲ 4ರ ಬೆಲೆ 2. ಯಾಕೆ? ಯಾಕೆಂದರೆ 2ರ ವರ್ಗ 4 ಆಗಿದೆ. ಆದ್ದರಿಂದ ವರ್ಗಮೂಲ 4ರ ಬೆಲೆ 2. ಮೂರನೇ ಅಂಶವನ್ನು ಗಮನಿಸಿ. ವರ್ಗಮೂಲ 9, ಇದರ ಬೆಲೆ 3. ಯಾಕೆಂದರೆ 3ರ ವರ್ಗ 9, 3ರ ಘಾತ 2 ಅಂದರೆ 9. ಆದ ಕಾರಣ ವರ್ಗಮೂಲ 9ರ ಬೆಲೆ 3. ಅದೇ ರೀತಿ ವರ್ಗಮೂಲ 16, ಇದೊಂದು 16 ಎಂಬುದು ಪೂರ್ಣವರ್ಗ ಸಂಖ್ಯೆ. ವರ್ಗಮೂಲ 16ರ ಬೆಲೆ 4, ಯಾಕೆಂದರೆ 4ರ ವರ್ಗ 16. ಇದೇ ರೀತಿ ವರ್ಗಮೂಲ 25 ಅಂದರೆ 5, ವರ್ಗಮೂಲ 36 ಅಂದರೆ 6, ವರ್ಗಮೂಲ 49 ಅಂದರೆ 7, ವರ್ಗಮೂಲ 64 ಅಂದರೆ 8. ಈ ರೀತಿ ಮುಂದುವರಿತದೆ. ಇವುಗಳನ್ನು ಪ್ರಯತ್ನಿಸಿ. 121ರ ವರ್ಗಮೂಲವೇನು? 121ರ ವರ್ಗಮೂಲವೇನು? ನೋಡಿ, 121 ಎಂಬುದು ಪೂರ್ಣವರ್ಗ ಸಂಖ್ಯೆ. ಯಾವುದರ ವರ್ಗ 121 ಎಂಬುದನ್ನು ಮೊದಲು ಆಲೋಚಿಸಿ. ಹೌದು, 11ರ ವರ್ಗ 121. ಆದ್ದರಿಂದ 121ರ ವರ್ಗಮೂಲ 11. ಅದೇ ರೀತಿ 196ರ ವರ್ಗಮೂಲವೇನು? 14 ಸ್ಕ್ವೇರ್ ಅಂದರೆ 196. ಆದ್ದರಿಂದ 196ರ ವರ್ಗಮೂಲ 14. ಪ್ರೀತಿಯ ವಿದ್ಯಾರ್ಥಿಗಳೇ, ವರ್ಗಮೂಲವನ್ನು ಕಂಡುಹಿಡಿಯಲಿಕ್ಕೆ ಹಲವಾರು ವಿಧಾನಗಳಿವೆ. ಆ ವಿಧಾನಗಳ ಪೈಕಿ ಅವಿಭಾಜ್ಯ ಅಪವರ್ತನ ಕ್ರಮದಿಂದ ವರ್ಗಮೂಲವನ್ನು ಕಂಡುಹಿಡಿಯಲಿಕ್ಕೆ ಆಗ್ತದೆ. ಬಹಳ ಸರಳವಾದಂತಹ ಒಂದು ವಿಧಾನವಾಗಿದೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ವರ್ಗಮೂಲ ಕಂಡುಹಿಡಿಯುವುದು.
ನಿಮಗೆ ಅಪವರ್ತಿಸಲಿಕ್ಕೆ ಗೊತ್ತಿದೆ ಅಲ್ವಾ? 6, 6ರ ಅಪವರ್ತನ 2 3 6, ಆದ್ದರಿಂದ 6ರ ಅಪವರ್ತನಗಳು 2 ಮತ್ತು 3. ಈಗ ಒಂದು ಲೆಕ್ಕ ಕೊಡ್ತೇನೆ. 324ರ ವರ್ಗಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಈಗ ನಾನು ಕಂಡುಹಿಡಿಬೇಕಾದದ್ದು ವರ್ಗಮೂಲವನ್ನು. ಈ ವರ್ಗಮೂಲವನ್ನು ಕಂಡುಹಿಡಿಯುವ ಮುಂಚೆ ನಾನು ಈ ಸಂಖ್ಯೆಯನ್ನು 324 ಎಂಬ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೀಬೇಕು. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ರೂಪದಲ್ಲಿ ಬರೀಬೇಕು. ಆದ್ದರಿಂದ ಅಪವರ್ತಿಸುವಿಕೆ ಕ್ರಿಯೆಯನ್ನು ಆರಂಭಿಸಬೇಕು. ಮೊದಲು 324 ಅಂತ ಬರೆಯಿರಿ. 324 ಅಂತ ಇಲ್ಲಿ ಬರೆದು ಬಿಡಿ. ಈಗ ನಿಮಗೆ ಅಪವರ್ತಿಸುವ ಕ್ರಮ ಗೊತ್ತಿದೆಯೇ? ಹಾಗಾದರೆ ನಾನು ಹೇಳಿಕೊಡ್ತೇನೆ ನೋಡಿ. 324 ಒಂದು ಸಮಸಂಖ್ಯೆ, ನಿಮ್ಗೆ ಗೊತ್ತಿದೆ. ಎಲ್ಲ ಸಮಸಂಖ್ಯೆಗಳು 2ರಿಂದ ಭಾಗಿಸಿ ಹೋಗ್ತವೆ. ಆದ ಕಾರಣ ನಾನು 2 ಅಂತ ಬರೀತೇನೆ. 2 ಎಷ್ಟ್ಲಿ 3, 2 1 2, 1 ಶೇಷ 12 ಆಯಿತು ಅಲ್ವೇ? 12 ಆಯಿತು. 2 ಎಷ್ಟ್ಲಿ 12, 2 6 12, 2 ಎಷ್ಟ್ಲಿ 4, 2 2 4. ಈಗ 162 ಸಿಕ್ಕಿತು. ಈ 162 ಒಂದು ಸಮಸಂಖ್ಯೆಯಾಗಿದೆ. ಪುನಃ ನಾನು 2ರಿಂದ ಭಾಗಿಸ್ಬೇಕು ಅದನ್ನು. 2 8 16, 2 1 2 ಆಯಿತಾ? ಈಗ 81 ಸಿಕ್ಕಿತು ನನಗೆ. 81 ಎಂಬ ಸಂಖ್ಯೆ ಸಿಕ್ಕಿತು. 3 ಎಷ್ಟ್ಲಿ 8. ನೋಡಿ, 81 ಎಂಬುದು ಬೆಸ ಸಂಖ್ಯೆ. 81 ಎಂಬುದು ಬೆಸ ಸಂಖ್ಯೆ. ಈ 81 ಮುಂದಿನ ಅವಿಭಾಜ್ಯ ಸಂಖ್ಯೆಯಿಂದ ಭಾಗಿಸಿ ಹೋಗ್ತದಾ ಅಂತ ನೋಡಬೇಕು. 2 ಆದ ನಂತರ ಮುಂದಿನ ಅವಿಭಾಜ್ಯ ಸಂಖ್ಯೆ 3 ಆಗಿದೆ. 3ರಿಂದ 81 ಭಾಗಿಸಿ ಹೋಗ್ತದಾ? ನಿಮಗೆ ಭಾಜ್ಯತೆಯ ಪರೀಕ್ಷೆಗಳ ಬಗ್ಗೆ ಮೊದಲು ನಿಮಗೆ ಹೇಳಿದ್ದೇನೆ. ಒಂದು ಸಂಖ್ಯೆಯು 3ರಿಂದ ಭಾಗಿಸಿ ಹೋಗಬೇಕಾದ್ರೆ ಆ ಸಂಖ್ಯೆಯ ಎಲ್ಲ ಅಂಕಿಗಳ ಮೊತ್ತ 3ರಿಂದ ಭಾಗಿಸಿ ಹೋಗಬೇಕು. ಈಗ ಇಲ್ಲಿ ಗಮನಿಸಿ, 8 ಮತ್ತು 1 ಎಂಬ ಅಂಕಿಗಳಿವೆ. 8 ಕೂಡಿಸು 1 ಎಷ್ಟು? 9. 9 3ರಿಂದ ಭಾಗಿಸಿ ಹೋಗ್ತದೆ. ಆದ್ದರಿಂದ 81 ಎಂಬುದು 3ರಿಂದ ಭಾಗಿಸಿ ಹೋಗ್ತದೆ. ಆದ್ದರಿಂದ ಇಲ್ಲಿ 3 ಬರೆಯಿರಿ. 3 ಎಷ್ಟ್ಲಿ 8, 3 2 6, 2 ಶೇಷ ಉಳಿಯಿತು, 2 ಎಂಬ ಶೇಷ ಉಳಿಯಿತು. 21 ಆಯಿತು. 3 ಎಷ್ಟು 21, 3 7 21. ಈಗ 27 ಸಿಕ್ಕಿತು ನನಗೆ, 27 ಸಿಕ್ಕಿತು. ಪುನಃ ಬೆಸ ಸಂಖ್ಯೆ 3ರಿಂದ ಅದು ಭಾಗಿಸಿ ಹೋಗುವುದು ನಿಮಗೆ ಗೊತ್ತಿದೆ. 3 9 27. 9 ಎಂಬುದು 3ರಿಂದ ನಿಶೇಷವಾಗಿ ಭಾಗಿಸಿ ಹೋಗ್ತದೆ. 3 3 9.
ಈಗ ಇಲ್ಲಿ 3 ಉಳಿಯಿತು. 3 ಎಂಬುದು ಯಾವುದರಿಂದ ಭಾಗಿಸಿ ಹೋಗ್ತದೆ? 3 ಎಂಬುದು 3ರಿಂದಲೇ ಭಾಗಿಸಿ ಹೋಗ್ತದೆ. ಆದ್ದರಿಂದ 3 ಬರೆಯಿರಿ. 3 1 3. ಈ ರೀತಿ ಅಪವರ್ತಿಸುವಿಕೆಯನ್ನು ಮಾಡಬೇಕು. 1 ಸಿಗುವ ತನಕ ಅಪವರ್ತಿಸಬೇಕು. ನಂತರ ಈ 324 ಅಂತ ಇಲ್ಲಿ ಬರೆಯುವುದು. ನಂತರ ಈ ಅಪವರ್ತನಗಳ ಗುಣಲಬ್ಧವಾಗಿ ಇಲ್ಲಿ ಬರೆಯುವಂಥದ್ದು. 2 ಗುಣಿಸು 2 ಗುಣಿಸು 3 ಗುಣಿಸು 3 ಗುಣಿಸು 3 ಗುಣಿಸು 3 ಅಂತ ಇಲ್ಲಿ ಬರೆಯಿರಿ. ನಮಗೆ ಬೇಕಾದದ್ದು ಅದರ ವರ್ಗಮೂಲ. ಆದ್ದರಿಂದ 324ಕ್ಕೆ ವರ್ಗಮೂಲ ಹಾಕಿ. ವರ್ಗಮೂಲ 324 ಸಮ, ಇದಕ್ಕೂ ಕೂಡ ಬಲಬದಿಯಲ್ಲಿರುವಂಥ ಎಲ್ಲ ಅಪವರ್ತನಗಳಿಗೂ ಕೂಡ ನೀವು ವರ್ಗಮೂಲ ಹಾಕಿ. ವರ್ಗಮೂಲ 2 ಗುಣಿಸು 2 ಗುಣಿಸು 3 ಗುಣಿಸು 3 ಗುಣಿಸು 3 ಗುಣಿಸು 3. ಇಲ್ಲಿ ನೀವು ಮಾಡಬೇಕಾದ ಒಂದು ಮುಖ್ಯ ಕೆಲಸ ಅಂದರೆ ಒಂದೇ ರೀತಿಯ ಸಂಖ್ಯೆಗಳನ್ನು ಗುಂಪುಗೊಳಿಸುವಿಕೆ. ಮೊದಲನೇ ಗುಂಪು ವರ್ಗಮೂಲ 2 ಗುಣಿಸು 2, ಎರಡನೇ ಗುಂಪು ವರ್ಗಮೂಲ 3 ಗುಣಿಸು 3, ಮೂರನೇ ಗುಂಪು ವರ್ಗಮೂಲ 3 ಗುಣಿಸು 3. ದಯಮಾಡಿ ಗಮನಿಸಿ, ವರ್ಗಮೂಲ 2 ಗುಣಿಸು 2ರ ಬೆಲೆ 2 ಆಗಿದೆ. ಅದೇ ರೀತಿ ವರ್ಗಮೂಲ 3 ಗುಣಿಸು 3ರ ಬೆಲೆ 3 ಆಗಿದೆ. ಅದೇ ರೀತಿ ವರ್ಗಮೂಲ 3 ಗುಣಿಸು 3ರ ಬೆಲೆ 3 ಆಗಿದೆ. ಆದ್ದರಿಂದ ನಾನು ಈ ರೀತಿ ಬರೀಬೇಕು. ವರ್ಗಮೂಲ 2 ಗುಣಿಸು 2 ಅಂದರೆ ಬೆಲೆ 2, ವರ್ಗಮೂಲ 3 ಗುಣಿಸು 3 ಅಂದರೆ ಬೆಲೆ 3, ವರ್ಗಮೂಲ 3 ಗುಣಿಸು 3 ಅಂದರೆ ಬೆಲೆ 3. ಆದ್ದರಿಂದ ವರ್ಗಮೂಲ 324 ಅಂದರೆ 2 ಗುಣಿಸು 3 ಗುಣಿಸು 3. ಕೊನೆಯದಾಗಿ ಗುಣಿಸಿ ವರ್ಗಮೂಲ 324ರ ಬೆಲೆ 18 ಸಿಗ್ತದೆ. 2 3 6, 6 3 18. ವರ್ಗಮೂಲ 324 ಸಮ 18. ಎರಡನೇ ಲೆಕ್ಕವನ್ನು ಗಮನಿಸಿ. 729ರ ವರ್ಗಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. 729 ಅಂತ ಬರೆಯಿರಿ. 729 ಎಂಬುದು ಒಂದು ಬೆಸ ಸಂಖ್ಯೆ. ಆದ್ದರಿಂದ ಮೊದಲ ಅವಿಭಾಜ್ಯ ಬೆಸ ಸಂಖ್ಯೆಯಿಂದ ಭಾಗಿಸಿ ಹೋಗ್ತದಾ ಅಂತ ನೋಡಿ. ಮೊದಲ ಅವಿಭಾಜ್ಯ ಬೆಸ ಸಂಖ್ಯೆ 3 ಆಗಿದೆ. ಹೋಗ್ತದ ನೋಡಿ. 7 ಕೂಡಿಸಿ 2 9, 9 ಕೂಡಿಸು 9 ಅಂದರೆ 18 ಆಗಿದೆ. 18 3ರಿಂದ ಭಾಗಿಸಿ ಹೋಗ್ತದೆ. ಆದ್ದರಿಂದ 729 3ರಿಂದ ನಿಶೇಷವಾಗಿ ಭಾಗಿಸಿ ಹೋಗ್ತದೆ. ಆದ್ದರಿಂದ ಭಾಗಿಸಿ 3ರಿಂದ. 3 ಎಷ್ಟು 7, 3 2 6, 1 ಶೇಷ 12 ಆಯ್ತು. ಇಲ್ಲಿ 12 ಆಯಿತು. 3 4 12, 3 3 9. ನೋಡಿ, 243 ಎಂಬ ಸಂಖ್ಯೆ ಸಿಕ್ಕಿತು. ಪುನಃ ಇದು ಬೆಸ ಸಂಖ್ಯೆ, 3ರಿಂದ ಭಾಗಿಸಿ ಹೋಗ್ತದ ನೋಡಿ.
2 ಕೂಡಿಸು 4 6, 6 ಕೂಡಿಸು 3 9, 9 3ರಿಂದ ಭಾಗಿಸಿ ಹೋಗ್ತದೆ. ಆದ್ದರಿಂದ 343 3ರಿಂದ ಭಾಗಿಸಿ ಹೋಗ್ತದೆ. 3 8 24, 3 1 3 ಅಂತ ಬರೀರಿ. 81 ಎಂಬ ಸಂಖ್ಯೆ ಸಿಕ್ಕಿತು. 81 3ರಿಂದ ಭಾಗಿಸಿ ಹೋಗ್ತದಾ? ಹೋಗ್ತದೆ. ಯಾಕೆಂದರೆ 8 ಕೂಡಿಸು 1 ಅಂದರೆ 9, 9 3ರಿಂದ ಭಾಗಿಸಿ ಹೋಗ್ತದೆ. ಆದ್ದರಿಂದ 81 3ರಿಂದ ಭಾಗಿಸಿ ಹೋಗ್ತದೆ. 3 ಎಷ್ಟ್ಲಿ 81, 3 3 ಎಷ್ಟ್ಲಿ 8, 3 2 6, 2 ಶೇಷ 21 ಆಯಿತು. 3 7 21, 27 ಎಂಬ ಸಂಖ್ಯೆ ಸಿಕ್ಕಿತು. ಈಗ 27 3ರಿಂದ ಭಾಗಿಸಿ ಹೋಗ್ತದೆ. 3 3 27, 9 ಎಂಬ ಸಂಖ್ಯೆ ಸಿಕ್ಕಿತು. 3 3 9, ಕೊನೆಯದಾಗಿ 3 ಉಳಿಯಿತು. ಈ 3 ಎಂಬುದು ಈ 3ರಿಂದಲೇ ಭಾಗಿಸಿ ಹೋಗ್ತದೆ. 3 1 3. ಆದ್ದರಿಂದ ಅವಿಭಾಜ್ಯ ಅಪವರ್ತಿಸುವಿಕೆ ಆಯಿತು. ಈಗ ನಾನು 729 ಅಂದರೆ ಎಷ್ಟು ಮೂರುಗಳಿವೆ? 1 2 3 4 5 6 ಮೂರುಗಳಿವೆ. ಆದ್ದರಿಂದ ಅವುಗಳ ಗುಣಲಬ್ಧವಾಗಿ ಬರೆಯಿರಿ. 3 ಗುಣಿಸು 3 ಗುಣಿಸು 3 ಗುಣಿಸು 3 ಗುಣಿಸು 3 ಗುಣಿಸು 3. ನಂತರ ಗುಂಪುಗೊಳಿಸುವುದು. 3 ಗುಣಿಸು 3 ಒಂದನೇ ಗುಂಪು, 3 ಗುಣಿಸು 3 ಎರಡನೇ ಗುಂಪು, 3 ಗುಣಿಸು 3 ಮೂರನೇ ಗುಂಪು. ವರ್ಗಮೂಲ ಹಾಕಿ. ವರ್ಗಮೂಲ 729 ಸಮ ವರ್ಗಮೂಲ 3 ಗುಣಿಸು 3, ವರ್ಗಮೂಲ 3 ಗುಣಿಸು 3, ವರ್ಗಮೂಲ 3 ಗುಣಿಸು 3. ಈ ವರ್ಗಮೂಲ 3 ಗುಣಿಸು 3ರ ಬೆಲೆ 3. ಈ ವರ್ಗಮೂಲ 3 ಗುಣಿಸು 3ರ ಬೆಲೆ 3. ಅದೇ ರೀತಿ ಇನ್ನೊಂದು ವರ್ಗಮೂಲ 3 ಗುಣಿಸು 3ರ ಬೆಲೆ 3. 3 ಮೂರ್ಲಿ 9, 9 ಮೂರ್ಲಿ 27. ಆದ್ದರಿಂದ ಕೊನೆಯದಾಗಿ ವರ್ಗಮೂಲ 729 ಅಂದರೆ ಉತ್ತರ 27 ಆಗಿದೆ. ಗೃಹ ಚಟುವಟಿಕೆ. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಈ ಕೆಳಗಿನ ಸಂಖ್ಯೆಗಳ ವರ್ಗಮೂಲಗಳನ್ನು ಕಂಡುಹಿಡಿಯಿರಿ. ಒಂದನೇ ಲೆಕ್ಕ 400, ಎರಡನೇ ಲೆಕ್ಕ 1764, ಮೂರನೇ ಲೆಕ್ಕ 4096, ನಾಲ್ಕನೇ ಲೆಕ್ಕ 7744. ಧನ್ಯವಾದಗಳು.